ಸರ್ ಸರ್, ನನ್ನ ಮಗು ಹೇಗಿದೆ ಸರ್? ನನ್ನ ಮಗು ಹೇಗಿದೆ?
ಏನಮ್ಮ, ನಿಮ್ಗೇನು ಪರಿಜ್ಞಾನ ಇಲ್ವಾ? ಛೀ, ಅಲ್ಲಮ್ಮ, ಆ ಮಗು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಯಾರಮ್ಮ ಅವಳು? ಯಾವಳ ಅವಳು ಆ ಥರ ಬಟ್ಟೆಗೆ ಸೀದಿರೋಳು?
ನಮ್ಮ ಊರಲ್ಲಿ ಮಾದಮ್ಮ ಅಂದ್ಬಿಟ್ಟು ಪಕ್ಕೆ ಸುಲಾದ್ರೆ ಆ ಅಮ್ಮನ ಕೈಲಿ ಚಿಟ್ಕಿ ಹಾಕ್ಸೋದು.
ನಾನ್ಸೆನ್ಸ್. ಏನಮ್ಮ ಚಿಟ್ಕಿ ಪಟ್ಕಿ ಅನ್ಕೊಂಡು? ನೋಡು, ಇವತ್ತು ಮಗು ಪರಿಸ್ಥಿತಿ ಯಾವ ಥರ ಆಗಿದೆ. ಇನ್ನು ಸ್ವಲ್ಪ ಪರಿಜ್ಞಾನ ಇದೆಯಮ್ಮ ನಿಮಗೆ? ಮಗ ಎಷ್ಟು ಕ್ರಿಟಿಕಲ್ ಆಗಿದೆ ನಿಮ್ಗೆ ಗೊತ್ತಮ್ಮ? ಆ ಚಿಟಿಕೆ ಹಾಕ್ತೀನಿ ಅಂತ ಒಳಗಡೆ ಇರೋ ಕರುಳಿಗೆ ಏಟಾಗ್ಬಿಟ್ಟಿದೆ. ಇವಾಗ ಅಷ್ಟು ಎಷ್ಟು ಏಟಾಗಿದೆ, ಕರುಳು ತೆಗೆದಿದ್ರೆ ಸರಿ, ಇಲ್ಲ ಅಂದ್ರೆ ಮುಂದೆ ಇನ್ಫೆಕ್ಷನ್ ಆಗಿ ಅದು ತುಂಬ ಪ್ರಾಬ್ಲಮ್ ತಿರ್ಕೊಳತ್ತಮ್ಮ. ಇವಾಗ ಆಪರೇಷನ್ ಮಾಡಲೇಬೇಕು.
ಸರ್, ಆಪ್ರೇಷನಾ? ಇದೇನು ಸರ್ ಹಿಂಗಂತ ಇದ್ದೀರಿ?
ಆಮ, ಅದು ಸುಟ್ಟಿರೋ ಜಾಗ ಒಳಗಡೆ ಡೀಪಾಗಿ ಸುಟ್ಬಿಟ್ಟಿದ್ದಾರೆ. ಒಳಗಡೆ ಕಳ್ಳು ಸ್ವಲ್ಪ ಬೆಂದೋಗಿದೆ.
ಸರ್ ಸರ್, ನನ್ನ ಮಗುಗೆ ಏನೂ ಆಯ್ಕಿಲ್ಲಲ್ವ ಸರ್?
ನೋಡಮ್ಮ, ನಾನು ಮಾಡೋ ಪ್ರಯತ್ನ ಮಾಡ್ತೀವಿ. ಆ ಫಲ ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ನಾವು ಮಾಡೋ ಪ್ರಯತ್ನ ಅಂತೂ ಮಾಡಲೇಬೇಕಮ್ಮ.
ಫೀಸ್ ಎಷ್ಟಾದದು?
ನೋಡಿಯಮ್ಮ, ಒಂದು 10 ಲಕ್ಷ ಆಗುತ್ತೆ ಅಮ್ಮ.
ಸರ್, ನಾವು ಬಡವರು ಸರ್, ನಿಮ್ದು ಅಮ್ಮಯ್ಯ.
ಬಡವರು ಅಂದರೆ ಬೇಕಾದ್ರೆ ಡಾಕ್ಟರ್ ಫೀಸ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ, ಬೇರೆ ಇನ್ಯಾದ್ರಲ್ಲೂ ಮಾಡೋಕ್ಕಾಗಲ್ಲಮ್ಮ. ಏನಿದ್ರು 10 ಲಕ್ಷ ನಿಮ್ಮ ಕೈಲಿ ಇರಬೇಕು.
ಡಿಸ್ಚಾರ್ಜ್ ಮಾಡ್ಬಿಡಿ.
ಅವ್ವ, ಏನು ಹೇಳ್ತಿದ್ದೀನಿ ನೀನು? ಡಿಸ್ಚಾರ್ಜ್ ಮಾಡಿಬಿಟ್ರು ಮಗಿನ ಎಲ್ಲಿ ಕರ್ಕೊಂಡು ಹೋದ್ಯವ?
ಏ ಏ, ಸುಮ್ ಕುತ್ಕೋ. ಅವ್ರಿಗೆ ಏನು ಗೊತ್ತಾದದು? ಓ, ಚಿಟ್ಕಿ ಹಾಕಿದ್ಕ್ಯಾರ ಆಪ್ರೇಷನ್ ಮಾಡೋರ್ನಿ. ಹಂಗಾರೆ ನಾವೆಲ್ಲ ಸಣ್ಣದ್ರಲ್ಲಿ ನಿಮಗೆಲ್ಲ ಚಿಟ್ಕಿ ಹಾಕ್ಸ್ನಿಲ್ವಾ? ಚೆನ್ನಾಗಿಲ್ವ ಈಗ? ಓ ಜನ ಅಷ್ಟು ಪುಡಿ ಇಷ್ಟು ಪುಡಿ ಮೆಚ್ಚರ ಆಯ್ತದೆ ನಡಿ.
ಏನಮ್ಮ, ಏನಂಗೆ ಮಾತಾಡ್ತಾ ಇದ್ದೀರಾ? ನೋಡಮ್ಮ, ನಮ್ದೇನಿಲ್ಲಮ್ಮ, ಒಂದು ಪತ್ರ ಕೊಡ್ತೀವಿ, ಅದಕ್ಕೆ ಸೈನ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ಬೋದು. ಆದರೆ ಹೇಳ್ತೀನಿ ಕೇಳಿ, ಮಗು ತುಂಬ ಸೀರಿಯಸ್ ಆಗಿದೆ. ಇವಾಗ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಬದುಕೋದು ತುಂಬ ಕಷ್ಟ.
Sir please sir, please sir, ನೀವು ಆಪ್ರೇಷನ್ ಮಾಡಿ ಸರ್ ನನ್ನ ಮಗನ. ನನ್ನ ಮಗು ಉಳ್ಕೋಬೇಕು ಸರ್.
ಸರ್, ಡಿಸ್ಚಾರ್ಜ್ ಮಾಡಿ ಸರ್.
ಪ್ಲೀಸ್ ಕಣವ, ಅದಕ್ಕೆ ಹಂಗೆ ಅಂತಿದ್ದೀನಿ ನೀನು? ನನ್ನ ಮಗ ಸಾಯಿಲ್ಲ.
ಓ, ಸುಮ್ ಕುತ್ಕಣೆ. ಈಗ 10 ಲಕ್ಷ ದುಡ್ಡು ಎಲ್ತಾರ ಅದು?
ಅವ್ವ ಅವ್ವ, ಜಮೀನು ಯಾರಿಗಾರ ಬೋಗಕ್ಕೆ ಏನಾರು ಮಾಡ್ಬಿಟ್ಟು ಇಸ್ಕೊಂಡ್ರೆ ಆಯ್ಕಿಲ್ವಾ?
ಮಾಡಿಲ್ಲ ಬೆಳಿಲ್ಲ ಇದೇ ನಾವು ಹಿಂಗಂತ ಇದ್ದೀ. ಏನು 50,000 ಲಕ್ಷ ಕೊಡ್ತಾರೆ 2 ಎಕರೆಯಿಂದ ಬೋಗ್ಯಾಕ್ ಮಾಡಿಸ್ಕೊಂಡ್ರು. 10 ಲಕ್ಷ ಕೊಟ್ಟಾರ ಮಾರಕ್ಕೆ. ನಿಮ್ಮಪ್ಪ ಕರೆಕ್ಟಾಗಿ ಅವ್ನ ಹೆಸರಲ್ಲೇ ಮಾಡಿಕೊಂಡಿದ್ದಾನೆ, ಅವ್ರ ಇವ್ರ ಹೆಸರಲ್ಲಿ ಇರೋದು. ಅವ್ ಕರೆಕ್ಟಾಗಿ ಇಲ್ಲ ಕಣ್, ಸುಮ್ ಕುತ್ಕೋ. ಓ, 10 ಲಕ್ಷ ಎಲ್ಲಿ ನಿಂತಾರದು? ಆಪರೇಷನ್ ಮಾಡಿದ್ರು ಬದುಕೋದೋ ಇಲ್ವೋ?
ಏನವ ಹಿಂಗೆ ಮಾತಾಡ್ತಾ ಇದೀನಿ ನೀನು? ನಿನ್ ಮನ್ಸತ್ವ ಇಲ್ವಾ ನಿನಗೆ?
ಈಗ ನೀನು ಏನು ಮಾತಾಡ. ನಾವು ಬಡವರು ಸಹ, ಪುಕ್ಸಟ್ಟೆ ಆದ್ರೂ ಮಾಡಿ.
ಏನಮ್ಮ, ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಬಂದು ಪುಕ್ಷಟೆ ಮಾಡಿ ಅಂತ ಹೇಳ್ತಾ ಇದ್ರಲ್ಲ, ಪುಕ್ಷಟೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತಮ್ಮ? ಏನು ಈ ಥರ ಹೇಳ್ತಾ ಇದ್ದೀರಾ? ಬೇಕಾದ್ರೂ ನಾವು ನಮ್ಮ ಡಾಕ್ಟರ್ ಫೀಸ್ ಬೇಕಾ ಕಮ್ಮಿ ಮಾಡ್ಕೋಬೋದು. ಹಾಗನ್ಕೊಂಡು ಮಾತ್ರೆ ಮೆಡಿಸಿನ್ಸ್ ಎಲ್ಲ ನಮ್ಮ ಕೈಯಾರ ನಾವು ತೆಗೆದುಕೊಡೋಕ್ಕಾಗುತ್ತಾ ಹೇಳಿ ನೀವೇನೆ? ನೋಡಿಯಮ್ಮ, ನೀವು ದುಡ್ಡು ಕಟ್ಟಿದ್ರೆ ನಾವು ಆಪ್ರೇಷನ್ ಮಾಡೋದು, ಇಲ್ಲ ಅಂದ್ರೆ ಇಲ್ಲಮ್ಮ. ಸರಿ, ಅದೇನು ಡಿಸೈಡ್ ಮಾಡಿ ಬೇಗ ಹೇಳಿ ಅಮ್ಮ.
ಅವ್ವ ಅವ್ವ, ಯಾರ ತವರ ದುಡ್ಡು ಪತ್ತೆ ಮಾಡ್ಬಿಟ್ಟು ನನ್ನ ಮಗುಗೆ ಆಪ್ರೇಷನ್ ಮಾಡ್ಸೋದ ಕಡವ ನಿಂದ ಅಮ್ಮಯ್ಯ. ಬೇಡ ಅಂತ ಮಾತ್ರ ಹೇಳ್ಬೇಡ ಕಡವ. ಅಯ್ಯೋ, ನನ್ನ ಮಗಿನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಬಿಟ್ನಲ್ಲ. ಅಯ್ಯೋ, ನನ್ನ ಮಗ ಸಂಕಟ ಪಡೋದು ನಾನು ನೋಡೋಕ್ಕಾಯ್ತಿಲ್ಲ. ಅವ್ವ, ಆಪ್ರೇಷನ್ ಮಾಡ್ಸೋದ ಕಣವ.
ಕುತ್ಕೋ. ಓ, ಇದೇ ಒಂದು ದೊಡ್ಡ ದಂಧೆ ನಡ್ತದೆ. ಚಿಟ್ಕಿ ಹಾಕ್ಸಿರೋದಕ್ಕೆ ಯಾರು ಹಾಸ್ಪಿಟ್ಲಿಗೆ ಕರ್ಕೊ ಬಂದಾರ. ನಾನು ಅದಕ್ಕೆ ಮತ್ತೆ ಕರ್ಕೊಂಡು ಹೋಗೋದೇ ಬೇಡ ಅಂತಿದ್ದು. ಡಾಕ್ಟ್ರು ಇನ್ನೇನು ಹೇಳೋರು ಅದನ್ನೇ ಅಂದ್ಬಿಟ್ಟು.
ನಿನ್ ಕಾಲು ಕಟ್ಕೊತೀನಿ ಹಂಗೆ ಅನ್ಬೇಡ ಕಣವ. ಯಾರ ತವ ಸಾಲ ಸೋಲ ಏನಾರು ಮಾಡದ.
ಸುಮ್ ಕುತ್ಕೊಂಬಗ, ನಿಂಗೆ ಗೊತ್ತಾಗಕ್ಕಿಲ್ಲ. ಆಪರೇಷನ್ ಮಾಡ್ಸಿರ್ತಾನೆ ಬದುಕ್ತದಂತ ಏನು ಗ್ಯಾರಂಟಿ? ಏನಂತ ಉಟ್ಬಿಡ್ತಾವ ಅವನಿಷ್ಟ.
ಅವ್ವ, ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡ್ಬೇಡ ಕಣವ ನೀನು.
ಏನವ ನಿನಗೆ ಮಾನವೀಯತೆ ಅನ್ನೋದಿಲ್ವವ? ನನ್ನ ಮಗಳು ಮಗಿಗೆ ಹಿಂಗೆ ಆಗದೆ ಅನ್ನೋ ಅನುಕಂಪನ ನಿನಗಿಲ್ವಾ? ಅವ್ವ, ಯಾರ ತವರ ಸಾಲನಾರು ಇಸ್ಕೊಂಡು ಹಾಸ್ಪಿಟ್ಲಿಗೆ ಕಟ್ಬಿಟ್ಟು ನನ್ನ ಮಗಿಗೆ ಆಪ್ರೇಷನ್ ಮಾಡಿಸೋದ ಕಡೆ ಬಂದ ಅಮ್ಮಯ್ಯ.
ಇದೊಳ್ಳೆ ಸರಿ ಐತಲ್ಲ, ಯಾರು ಕೊಟ್ಟರು ಯಾರು ಕೊಟ್ಟರು ಅಂತ? ಓ, ಒಳ್ಳೆ ಚೆನ್ನಾಗಿ ಹೇಳ್ತಿದ್ದಿ.
ಅವ್ವ, ಅಪ್ಪನ ಫೋನ್ ಮಾಡು, ಅಪ್ಪಗೆ ಫೋನ್ ಮಾಡಿ ಯಾತವ್ರು ಇಸ್ಕೊಬರ್ಲಿ.
ಅಯ್ಯೋ ಶಿವನು, ಯಾರು ಸಾಲ ಕೊಟ್ಟರವ, ಯಾರು ಕೊಟ್ಟರು ಅಂತ? ಒಂದು ರೂಪಾಯಿನೂ ಕೊಡಕ್ಕಿಲ್ಲ, ಮಾಡಿಲ್ಲ ಬೆಳಿಲ್ಲ. ಯಾರು 10 ಲಕ್ಷ ಮಡಿಕೆ ಕೂತಿದ್ದಾರು? ಸುಮ್ ಕೂತ್ಕೊ ನೀನು. ಬಾ ಬಾ, ಡಿಚ ಮಾಡ್ಸ್ಕೊಂಡು ಕರ್ಕೊಂಡು ಹೋಗೋದ ಮನೆಗೆ. ಅಷ್ಟು ಪುಡಿ ಗಿಷ್ಟು ಪುಡಿ ಮೆತ್ತಿದ್ರೆ ಎಲ್ಲ ಸರಿ ಐತದೆ.
ಅವ್ವ ಅವ್ವ, ನನ್ನ ಮಾತು ಕೇಳವ. ಅವ್ವ, ನನ್ನ ಹೊಟ್ಟೆಲಿ ಸಂಕಟ ಆಯ್ತು, ನನ್ನ ಮಗಿನ ಕಷ್ಟ ನಂಗೆ ನೋಡೋಕ್ಕಾಯ್ತಿಲ್ಲ ಕಣವ ನಿಂದಮ್ಮ.
ಆಡಿದ್ನ ಯಾರ್ಕೊಂಡು ಕೂತ್ಕೋ ಬಾ ನೀನು ಸುಮ್ಮನೆ.
ಗೋವಿಂದಂಗೆ ಒಂದು ಫೋನ್ ಮಾಡಿ ಹೇಳೋಣ.
ಏನು ಮಾಡಕ್ಕೆ ಮಾಡಕ್ಕೆ ಕೆಲ್ಸಿಲ್ವಾ? ಏನು ನೀನು ಫೋನ್ ಮಾಡೋಷ್ಟು ನೆಕ್ಕ ನೆಕ್ಕ ಬಂದಾನ? ಸುಮ್ ಕೂತ್ಕೋ, ಮಾಡ್ದಾರ ಆಯ್ತದೆ ಅವನಿಗೆ.
ಮಗಿಗೆಲ್ಲರೂ ಹೆಚ್ಚು ಕಮ್ಮಿ ನಮ್ಮ ಬಿಟ್ಟಾರವ.
ಅವ್ರೇನು ಮಾಡ್ಕೊಂಡಾರು ಅವ್ರೇನು ಮಾಡ್ಕೊಂಡಾರು ಅಂತ ಅದು ಯಾರು ಬರ್ಲಿ ಸುಮ್ಕಿರ್ ಕೇಳಕ್ಕೆ ನಾನು ಹೇಳ್ತೀನಿ. ನೀನೇ ತಲೆ ಕೆಡ್ಸ್ಕೊಂಡು ಸುಮ್ಮನಿರ್ನೆ, ಸುಮ್ಮ ತಲೆಗೆಡ್ಸ್ಬಿಡ ನನಗೆ.
ಅವ ಪ್ಲೀಸ್ ಕಣವ, ನನಗದು ಭಯ ಆಯ್ತದೆ.
ಮಗ, ನಾನು ಆಚೆ ಇರ್ತೀನಿ. ಇನ್ನೊಂದ್ಸಲ ಡಾಕ್ಟ್ರ್ ಬಂದು ಕೇಳಿದ್ರೆ ನಮ್ಗೆ ಕಳ್ಸ್ಕೊಟ್ಬಿಡಿ, ಡಿಚರ್ ಮಾಡಿ. ಏನು ಏನಿಲ್ಲ, ಏನು ಹೊಸಿ ಸಕ್ಕಿಲ್ಲ ಥೂ.
ಅವ್ವ ಅವ್ವ, ಅಯ್ಯೋ ಶಿವನೇ, ನಮ್ಮ ಅವ್ವನ ಚಾಡಿ ಮಾತು ಕಟ್ಕೊಂಡು ಮಕ್ಳಿಗೂ ಅನ್ಯಾಯ ಮಾಡಿಬಿಟ್ಟೆ. ಅಯ್ಯೋ, ಗೋವಿಂದನ್ಗಾರ ಫೋನ್ ಮಾಡ್ದ, ಅವನೇನಂತ ಕೇಳದ. ಹಲೋ.
ಹಲೋ, ಯಾರು?
ರೀ, ನಾನು ಲತಾ.
ಯಾರು ನೀವು? ಮುಡಿ ಫೋನ.
ರೀ, ನಿಮ್ದು ಅಮ್ಮಯ್ಯ ಫೋನ್ ಕಟ್ ಮಾಡಬೇಡಿ ರೀ. ನನ್ನ ಮಗಿಗೆ ಹುಷಾರಿಲ್ಲ ರೀ, ನನ್ನ ಮಗನಿಗೆ ಹುಷಾರಿಲ್ಲ.
ಏನಾಯ್ತು? ಏನು ಸರಿಲ್ಲ?
ರೀ, ಮಗಿಗೆ ಪಕ್ಕೆ ಸುಲಾಗಿತ್ತು. ಅದಕ್ಕೆ ನಮ್ಮೂರಲ್ಲಿ ನಾ ಮಾತದಲ್ಲ ಅಮ್ಮ, ಅವ ಅಮ್ಮನ ಕರ್ಸ್ಬಿಟ್ಟು ಚಿಟಿಕೆ ಹಾಕಿಸ್ತು. ಆ ಚಿಟಿಕೆ ಹಾಕಿಸಿದ್ಮೇಲೆ ಗ್ಯಾನ್ ತಪ್ಪಿದೋಗಿದ. ಈಗ ಹಾಸ್ಪಿಟ್ಲ್ ಕರ್ಕೊ ಬಂದೀವಿ ನಾವು. ಈ ಮೈಸೂರು ಹಾಸ್ಪಿಟ್ಲ್ ಕರ್ಕೊ ಹೋಗಿದ್ದಲ್ಲ, ಆಯ್ಕಿಲ್ಲ ಅಂದ್ಬಿಟ್ಟು ಬೆಂಗಳೂರು ಕಳ್ಸಾರ ಕಣ್ರಿ. ಚಿಟಿಕೆ ಹಾಕಿರೋದಕ್ಕೆ ಕಳ್ಳೆಲ್ಲ ಸುಟ್ಟೋಗಿರೋದಂತೆ. ನನಗೆ ಏನು ಮಾಡ್ಬೇಕು ಅಂತಲೇ ಅರ್ಥ ಆಯ್ತಾ ಇಲ್ಲ. 10 ಲಕ್ಷ ದುಡ್ಡು ಕಟ್ಟಿ ಆಪ್ರೇಷನ್ಗೆ ಅಂತವ್ರೆ.
ಅಯ್ಯೋ ಅಯ್ಯೋ, ಮುಗಿಗೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಮಾತ್ರ ಅವನು ಬಿಡಕ್ಕಿಲ್ಲ, ಮಗಳು ಬಿಡಕ್ಕಿಲ್ಲ, ಸುತ್ತ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ.
ರೀ, ನಾನು ಸಂಸ್ಬಿಟ್ರಿ. ನಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ಆಡ್ಬಾರ್ದು ಯಾವ ಥರ ಎಲ್ಲ ಆಡ್ಬಿಟ್ಟೆ. ಇವತ್ತು ನನಗೆ ಗೊತ್ತಾಯ್ತದೆ ಅಲ್ಲ. ಅಯ್ಯೋ, ನನ್ನ ಬಗ್ಗೆ ನನಗೆ ಹೊಟ್ಟೆಲಿ ಸಂಕಟ ಆಯ್ತದೆ ಕಣ್ರಿ.
ನಿನಗೆ ಮಾತ್ರ ಸಂಕಟ ಆಯ್ತದೆ, ನಿನ್ ಮಿಕ್ತದವ್ರಿಗೆ? ನನಗೆ ನನ್ನ ಮಗಳು ಹೋಗಿ ಬಾವಿ ಬ್ಲಾಕ್ ಹೋಗಿದ್ಲಲ್ಲ, ನಂಗೆ ಸಂಕಟ ಆಯ್ಕಿಲ್ವಾ? ನೀನು ಅದನ್ನ ಅರ್ಥ ಮಾಡ್ಕೊಂಡ ಹೇಳು. ಈಗ ನಮ್ಮ ಮಕ್ಳಿಗೆ ಆದಾಗಲೇ ನಮ್ಗೆ ಗೊತ್ತಾಗೋದು. ಅವನು ನನ್ನ ಮಗನೇ, ಆದರೆ ನೀನು ಯಾವತ್ತಿದ್ರು ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡಿದ್ದೀನಿ ನೀನು ಹೇಳು. ಅವತ್ತು ನನಗೆ ಎಷ್ಟು ನೋವಿದ್ದದು ಹೇಳ್ತಿದ್ದಲ್ಲ ನೀನು.
ನನಗೆ ಎಲ್ಲ ಅರ್ಥ ಆಗದೆ ರೀ. ಪ್ಲೀಸ್ ರೀ, ಬನ್ನಿ ರೀ, ಬನ್ನಿ ನೀವು.
ಫೋನ್ ಕಟ್ ಮಾಡು, ನಾನು ಹೇಳ್ತೇವೆ ನೀನು ನೋಡ್ಲತ್ತ. ನನ್ನ ಮಗಿಗೆ ಏನಾರು ಒಂದು ಚೂರು ಪ್ರಾಬ್ಲಮ್ ಆದರೂ ಮಾತ್ರ ನಾನು ಸುಮ್ಮನೆ ನೀನು ಬಿಟ್ಕೊಡ್ತೀನಿ ಅಂತ ಮಾತ್ರ ಅನ್ಕೊಳಕೋಬೇಡ. ಹೆಂಗೆ ಮಾಡ್ತೀನಿ ಅಂತ ನೋಡ್ತಾರೆ ನೀನು.
ರೀ ರೀ, ಬನ್ರಿ, ನಿಮ್ದು ಅಮ್ಮ ಯಾಕನ್ರಿ.
ನಾನೆಲ್ಲಿ ಬರೋನೆ ಗೊತ್ತಿಲ್ಲ ನಿಮ್ಮ ಅವನಿಗೆ. 3 ಎಕರೆ ಜಮೀನು, ಮನೆ ಅದೇ, ಹಂಗದೆ ಹಿಂಗದೆ ಅಂತಿರಲ್ಲ, ಮಾರಾಕ್ಬಿಟ್ಟು ಮಾಡಲಿ ಬಿಡು, ಮಾಡ್ಸ್ಕೊಂಬಾ ಸರಿಯಾ? ಆದ್ರೆ ನನ್ನ ಮಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ.
ಏನ್ರಿ, ಏನು ಬೇರೆ ಮಾತಾಡಂಗೆ ಮಾತಾಡ್ತಿದ್ದೀರಿ? ನಿಮ್ಗೂ ಒಂಚೂರಾರೆ ಮಗು ನೋಡ್ಬೇಕು ಅನ್ನೋ ಮನ್ಸು ಇಲ್ವಾ ನಿಮಗೆ? ಹೆಂಗೆ ಆಡ್ತಿದ್ರಿ ನೋಡಿ.
ಏ ಮುಚ್ಚೆ ಬಾಯಿ ಸಾಕು, ನೀನು ಹಾಡೆ ಹಾವ್ತಾರ್ಕೆಲ್ಲ ಕುಣ್ಕೊಂಡು ನಿಂತ್ಕೊಳಕ್ಕಾಗಿಲ್ಲ ನನಗೆ, ಸರಿಯಾ? ನಾನು ಒಂದ್ಸತಿ ಹೇಳ್ಮೆ ಮುಗೀತು. ಇನ್ನು ಯಾವುದೇ ಕಾರಣಕ್ಕೂ ನಿನ್ನ ಮಕ ಇಟ್ಕೊಂಡು ನೋಡೋಕ್ಕೂ ಇಲ್ಲ, ನಿನ್ನ ಕಂಡ್ರೆ ನಂಗೆ ಇಷ್ಟನೂ ಇಲ್ಲ, ಸರಿಯಾ? ನನ್ನ ಮಗನಿಗೆ ಏನಾರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಮಾತ್ರ ನಾನು ಮುನ್ಸಾಗಿರಕ್ಕಿಲ್ಲ. ರಾಕ್ಷಸ ರಾಕ್ಷಸ ಆಗ್ಬೇಕಾಯ್ತದೆ. ಹುಡುಗ ಫೋನ.
ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅಯ್ಯೋ, ನಮ್ಮ ಅವ್ವ ನೋಡಿದ್ರೆ ಮಗಿನ ಟೀಚರ್ ಮಾಡ್ಕೊಂಡು ಕರ್ಕೊಂಡು ಹೊಂಟೋಗದ ಅಂತ ಅಂತದೆ. ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಅಂದರೆ ಏನು ಮಾಡೋದು? ಮೊದಲು ಫೋನ್ ಮಾಡಿ ರಶ್ಮಿಗಾರ ವಿಷಯ ತಿಳಿಸದ. ಹಲೋ.
ಹಲೋ, ಯಾರು?
ರಶ್ಮಿ, ನಾನು ಕನವಲತ.
ಅಕ್ಕ, ಹೇಳಿ ಅಕ್ಕ, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ?
ರಶ್ಮಿ, ನನ್ನ ಮಗನಿಗೆ ಹುಷಾರಿಲ್ಲ ಕಣವ, ನನ್ನ ಮಗನಿಗೆ ಹುಷಾರಿಲ್ಲ.
ಅಕ್ಕ, ಏನಾಯ್ತು ಹೇಳಿ ಅಕ್ಕ, ಪ್ಲೀಸ್ ಅಕ್ಕ, ಅಳ್ಬೇಡಿ, ಏನಾಯ್ತು ಹೇಳಿ.
Rashmi, ABCDFGHIJKLMNOPQRSTUVWXYZ, January, February, March, April, May, June, July, August, September, October, November, December, ON1TW2THI3FOUR4FIX678910. ಇಷ್ಟ ಆಯಿತು. ನನ್ನ ಮಗ ಬದುಕು ಸಾವಿನ ನಡುವೆ ಹೋರಾಡ್ತಾ ಇದ್ದಾನೆ. ಗೋವಿಂದನ ಫೋನ್ ಮಾಡ್ರೆ ಅವನು ಫೋನ್ ಎತ್ತು ಸರಿಯಾಗಿ ಮಾತಾಡ್ತಾ ಇಲ್ಲ. ನನ್ನ ಕಷ್ಟ ಅವನು ಅರ್ಥ ಮಾಡ್ಕೋತಾ ಇಲ್ಲ. ರಶ್ಮಿ, ನಾನು ಏನು ಮಾಡಲಿ ರಶ್ಮಿ? ಹೇಳು ರಶ್ಮಿ.
ಅಕ್ಕ, ನೀವೇನು ಭಯ ಪಡ್ಬೇಡಿ ಅಕ್ಕ. ಮಧುಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ನಾನು ಕಳಿಸ್ತೀನಿ ಬಿಡಿ. ಎಲ್ಲಿ ಅಕ್ಕ? ಬ್ಯಾಂಗ್ಳೂರಲ್ಲಲ್ವಾ?
ಬೆಂಗಳೂರು ಹಾಸ್ಪಿಟ್ಲಿಗೆ ಸೇರ್ಸಿವಿ.
ಅಕ್ಕ, ನೀವೇನು ವರಿ ಮಾಡ್ಕೋಬೇಡಿ ಆಯ್ತಾ? ನಾನು ಮಧುಗೆ ಹೇಳ್ತೀನಿ, ನೀವೇನು ಭಯ ಪಡಬೇಡಿ ಅಕ್ಕ. ದುಡ್ಡು ಏನಿದ್ರೆ ನಾವು ರೆಡಿ ಮಾಡ್ತೀವಿ. ನೀವೇನು ವರಿ ಮಾಡ್ಕೋಬೇಡಿ, ಮಗು ಹುಷಾರಾಗುತ್ತೆ. ಪ್ಲೀಸ್ ಅಕ್ಕ, ಪ್ಲೀಸ್ don't CRY.
Rashmi, ನಾನು ಮಾಡಿದ ಮೋಸಕ್ಕೆ ನ್ಯಾಯಕ್ಕೆ, ಆ ಮುಗ್ಧ ಮಕ್ಳಿಗೆ ಮಾಡಿದ ಮೋಸಕ್ಕೆ ದೇವರು ನಂಗೆ ಸರಿ ಶಿಕ್ಷೆ ಕೊಟ್ಬಿಟ್ಟ ರಶ್ಮಿ. ನನ್ನ ಸಂಸ್ಬಿಡವ, ನನ್ನ ಸಂಸ್ಬಿಡು. ಎತ್ತ ತಾಯಿ ಈ ಥರ ನನ್ನ ಈ ಥರ ಪರಿಸ್ಥಿತಿ ತತ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಮ್ಮ ಅಮ್ಮನಿಗೆ ನನಗಿಂತ ನನ್ನ ಮಗನಿಗಿಂತ ಆಸ್ತಿನೇ ಹೆಚ್ಚಾಗೋಯ್ತು. ನಮ್ಮ ಅಮ್ಮನ ಮಾತು ಕಟ್ಕೊಂಡು ನಿಮ್ಮೆಲ್ಲರನ್ನೂ ನಿಷ್ಠುರ ಮಾಡ್ಕೊಂಡೆ. ನಿಜಕ್ಕೂ ನನಗೆ ಇವತ್ತು ಅರ್ಥ ಆಯ್ತಾ ಅದೇ. ನನ್ನ ಸಂಸ್ಬಿಡು ರಶ್ಮಿ, ನನ್ನ ಸಂಸ್ಬಿಡು.
ಅಕ್ಕ ಪ್ಲೀಸ್ ಅಕ್ಕ, ಪ್ಲೀಸ್ ನೀವು ಅಳಬೇಡಿ, ಸುಮ್ಮನಿರಿ ಅಕ್ಕ. ನೀವೇನು ವರಿ ಮಾಡ್ಕೋಬೇಡಿ ಅಕ್ಕ. ನಾನು ಫೋನ್ ಮಾಡಿ ಹೇಳ್ತೀನಿ ಮಧುಗೆ, ಸರಿನಾ? ನೀವೇನು ವರಿ ಮಾಡ್ಕೋಬೇಡಿ ಅಕ್ಕ, ಮಗುಗೆ ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತಾನೆ, ಸರಿನಾ? ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ಫೋನ್ ಮಾಡಿ ಹೇಳ್ತೀನಿ ಅಕ್ಕ. ಆದರೆ ನಾನು ಬರ್ತೀನಿ, ಸರಿನಾ?
ಸರಿ ಸರಿ ಆಯಿತು. ಅಯ್ಯೋ, ನನ್ನ ದುರಹಂಕಾರಕ್ಕೆ, ನನ್ನ ಅಹಂಕಾರಕ್ಕೆ ನಂಗೆ ಸರಿಯಾಗಿ ಆಗೋಯ್ತು ರಶ್ಮಿ. ರಶ್ಮಿ, ನನ್ನ ಮಗನಿಗೆ ಏನೂ ಆಯ್ಕಿಲ್ಲ ಅಲ್ವಾ? ನನ್ನ ಮಗ ಚೆನ್ನಾಗಿರ್ತಾನೆ ಅಲ್ವಾ ರಶ್ಮಿ?
ಏನೂ ಆಗಲ್ಲ ಅಕ್ಕ, ಏನೂ ಆಗಲ್ಲ. ಪ್ಲೀಸ್ ಅಕ್ಕ, ಪ್ಲೀಸ್ ನೀವು ಅಳಬೇಡಿ, ಸುಮ್ಮನಿರಿ ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.